ಎಲ್ಲರಿಗೂ ನಮಸ್ಕಾರ. Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ದಿವಸಿ ಗೌರಿಯ ವ್ರತಕಥೆ ಹಾಡು ಕೇಳಿ. ಶಕ್ತಿ ಗಣೇಶನ ಭಕ್ತಿಯಲ್ಲಿ ಬಲಗೊಂಡು ಭಕ್ತಿಪೂರ್ವಕವಾಗಿ ಕಥೆಯ ಕೇಳಿ ಮುತ್ತೈದೆತನಗಳ ಶರಗೊಡ್ಡಿ ಬೇಡುವೆ ಅರ್ಥಿಯಿಂದಲೇ ನೋವೇ ತೊಡಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಕತ್ಲರಾಯನ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸುರರೆಲ್ಲ ನೆರೆದರಾಗ ಅರ್ಥಿಯಿಂದಲೇ ಹೋಗಿ ಜಾತಕವನ್ನು ಬರೆಸಿ ಇಟ್ಟರು ಕಾಳಿಂಗನೆಂಬ ಹೆಸರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಕತ್ಲರಾಯನ ಮಗ ಕಾಳಿಂಗರಾಯನು ಅರ್ಥಿಯಿಂದ ಬೇಟೆಗೆ ಹೋದನು. ಚಿತ್ರದ ಹುಲಿ ಕಂಡು ಮೂರ್ಛೆಗೈದನು ಮಾತಾಪಿತೃಗಳು ನೆರೆದರಾಗ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಪಟ್ಟವಾಳಿಯ ಸೆರಗಿಲೆ 10,000 ಹೊನ್ನ ಕಟ್ಟಿದರು ಆ ಕ್ಷಣದೊಳಗೆ. ಸತ್ತ ಶವಕ್ಕೆ ಹೆಣ್ಣು ಕೊಟ್ಟರಿ ಎನ್ನುತ್ತಲೇ ಪಟ್ಟಣದೊಳಗೆಲ್ಲ ಸಾರಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆ ಬಳಿಯಲಿ ಕನ್ನಿಕೆಯನ್ನು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು. ಮಾನ್ಯರ ಮಗತ ಮೂರ್ಛೆಗೈದನು ಕನ್ನಿಕೆಯನ್ನು ಕೊಡು ಎಂದು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆ ಕೂಡಿ ಆಲೋಚನೆಯ ಮಾಡಿ ಕನ್ನಿಕೆ ಧಾರೆಯ ನೆರೆಯೋಣೀಗ. ಬಣ್ಣ ಬಂಗಾರವು ಹೊನ್ನಿನ ಜಾಳಿಗೆ ಕನ್ನಿಕೆ ಸಹಿತ ನಮಗಿವದು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಆಗ ತಾಳಿಯ ತಂದು ಬೇಗ ಕಂಕಣ ಕಟ್ಟಿ ಶೀಘ್ರದಿಂದಲೇ ಧಾರೆ ಎರೆದರು. ವೇಳೆ ಮೀರಿತೆಂದು ಹೊತ್ತಾಗ ವೈದ್ಯರು ಭಾಗೀರಥಿಯ ದಡದ ಮೇಲೆ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಕಾಳೆಂಬ ಕತ್ತಲೆ ಭೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿಸಿದರು. ನಾರಿಯೇ ನಿನ್ನ ಗಂಡನ ಕಾಯ್ದುಕೋ ಎಂದು ಬೇಗನೆ ನಾರಿಯರು ತಿರುಗಿದರು, ಬೇಗನೆ ನಾರಿಯರು ತಿರುಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನು ಕೇಳಿ ನೊಂದು ತನ್ನ ಮನದೋಳು ಇಂದಿರಾಪತಿಯೇ ಗತಿಯನ್ನುತ್ತ ತಂದೆ ತಾಯಿಗಳನ್ನು ಮನದೋಳು ನೆನೆಯುತ್ತ ರಂಬೆ ಅತಿ ದುಃಖವ ಪಡುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ.
ಒಂದು ಗಲ್ಲದಲ್ಲಿ ಹಾಲು ಒಂದು ಗಲ್ಲದಲ್ಲಿ ಬೆಣ್ಣೆ, ಕಂದಮ್ಮ ನಿನಗೇಕೆ ಕಡು ದುಃಖವು, ರಂಭೆ ನಮ್ಮ ಮಂದಿರಕ್ಕೆ ಬಾಬಾ ಎನ್ನುತ್ತಲೇ ಚಂದದಿ ಮಾವಯ್ಯ ಕರೆದನಾಗ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ರೊಕ್ಕ ಕಾಶೆ ಮಾಡಿ ಕೊಟ್ಟರು ನಮ್ಮವರು, ಮತ್ತೆ ಆ ಊರಿಗೆ ಹೋಗೆನೆಂದಳು. ಅಟ್ಟುಂಬ ಅಡವಿಯಲ್ಲಿ ಚಿತ್ತದೊಲ್ಲಭವ ಹತ್ತಿಲೇ ಇದ್ದು ನಾ ಕಾಯ್ದು ಕೊಂಬೆ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನು ಕೇಳಿ ಅತಿ ಕ್ಲೇಶ ಪಡುತ್ತಲೇ ಬಂದ ಭೂಪರು ತನ್ನ ಅರಮನೆಗೆ. ಅಂದು ದಯವಾಗಲು ರಂಭೆಯರ ಮಕ್ಕಳು ಚಂದದಿ ಪುಷ್ಪಗಳ ತರೆ ನಡೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ರಾಯರ ಮಡದಿ ಭೂದೇವನ ಕಿರಿತಂಗಿ ನೀರ ದಡದಲ್ಲಿ ಕುಳಿತಿದ್ದಳು. ಬಾಹೋಬಾಲೆಯರೊಳಗಿನ ಸುದ್ದಿ ಏನು ಇದೆಂದು ಕೇಳಿದಳು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಆಷಾಢ ಮಾಸದಲ್ಲಿ ವ್ರತವ ಮಾಡಲು ಶ್ರೀಶ ನಲುಮೆಯು ನಮಗಾವುದು, ಪ್ರೋಕ್ಷಿಸಿ ಚೀರಾಯು ಮಾಡುವೆನೆಂದು ತೋಷದಿ ಬಾಲೆಯರು ಹೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಊರ ಒಳಗೆಲ್ಲ ಠಾಣ ದೀವಿಗೆ ನೋವಿ ನೂಲಬೇಕೆಂಬ ಸಂಭ್ರಮದಿ ಗೋಗಳ ಕೊಯ್ಕೊಂಡು ಹೂಗಳ ಕೊಯ್ಕೊಂಡು ಭೋರೆಂದು ನಾರಿಯರು ತೆರಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳಿ ಅತಿ ಹರುಷವ ತಾಳಿ ಬಂದು ಭಾಗೀರಥಿ ನದಿಯೊಳಗೆ ಮಿಂದು ಮಡಿಯನ್ನುಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶವ ಬಿದ್ದ ಸ್ಥಳಕ್ಕೆ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಸಿಡಿಗೆಯನ್ನು ಮುರಿದು ಠಾಣ ದೀವಿಗೆಯನ್ನು ಮಾಡಿ ಶೀಘ್ರದಿ ಮಳಲ ಮುತ್ತಿಗೆಯನ್ನು ಮಾಡಿ ನಾರು ಬತ್ತಿಯ ಮಾಡಿ ನೀರು ಎಣ್ಣೆಯ ಮಾಡಿ ತಾನಲ್ಲಿ ಗೌರಿಯ ನೂತಳಾಗ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಊರೊಳಗೆಲ್ಲ ಠಾಣ ದೀವಿಗೆ ನೋಡಿ ಅಣ್ಣಯ್ಯ ಭಂಡಾರ ನುಡಿದು ಕೊಟ್ಟ, ನನ್ನ ಭಂಡಾರ ನುಡಿಯುವರಾರೆಂದು ತುಂಬ ನಾರಿಯರೆಳೆಗಣ್ಣು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ನಂದಿಯ ನೇರಿಕೊಂಡು ಕೆಂಜೆಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನೆಂದು ಚಂದದಿ ಹೇಳನಲು ಇಂದಿನ ವ್ರತವಿದೆಂದರು ಹಿದಳು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಪಾರ್ವತಿ ವ್ರತವನ್ನು ಹೇಳಿದಳು ಮಹಾದೇವ ಭಂಡಾರ ಒಡೆದು ಕೊಟ್ಟ, ತಂದು ಕಮಂಡಲುದಕ ಸಿಡಿಸಲು ಭೂಮಂಡಲ ಪತಿ ಮೈ ಮುರಿದೆದ್ದನು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ.
ಕಣ್ಣು ತೆರೆದು ನೋಡಿ ಕನ್ಯೆ ನೀದಾರು ಹೆಣ್ಣೆ ನೀದಾರಿ ಮಗಳೆಂದರು. ಹೊನ್ನಿಗಾಸೆ ಮಾಡಿ ಕೊಟ್ಟವರು ನಮ್ಮವರು ನಿಮ್ಮವರು ಧಾರೆಯನ್ನು ಎರೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಕನ್ಯೆಯ ನುಡಿ ಕೇಳಿ ಘನಹರುಷದಿಂದ ನಿನ್ನ ಪುಣ್ಯದಿನ ಉಳಿದೆನೆಂದನು. ಮಾನ್ಯರ ವಚನ ಕೇಳಿ ನಿಮ್ಮ ಹಿರಿಯರ ಪುಣ್ಯ ಇನ್ನು ಈ ಕಾಲದೊಳಗಿಂತೆಂದಳು, ಇನ್ನು ಕಾಲದೊದಗಿತೆಂದಳು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ನಾರಿ ಪುರುಷರು ಆನಂದದಿಂದಿರುತ್ತಿರಲು ಗೋವು ಕಾಯುವ ಮಕ್ಕಳ ಕಂಡರು. ಬೇಗನೆ ಬಂದು ರಾಯ ನಿನ್ನ ಮಗ ಸೊಸೆ ನೀರ ದಡದೆ ಆನಂದದಿಂದಿರುತ್ತೀಹರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತ ಕೇಳುತ್ತ ಭೂಪತಿಯು ತಾನು ಪ್ರೇಮಾಶ್ರುಗಳ ಚೆಲ್ಲಿ ಹೀಗೆಂದನು. ಸ್ವಾಮಿ ಶ್ರೀಹರಿಯ ದಯ ನಮಗಾಯಿತೆನ್ನುತ್ತಲೇ ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂದನು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಪುತ್ರ ಸೊಸೆಯ ನೋಡಿ ಅತ್ಯಂತ ಹರುಷದಿ ಚಿತ್ರದೊಳಗೆ ನಲಿಯುತ್ತಿದ್ದನು. ಮತ್ತೆ ನಮ್ಮ ಹಿರಿಯರ ದಯವು ಇದೆನ್ನುತ್ತಲೇ ಲಕ್ಷ ಗೋದಾನಗಳನ್ನು ಕೊಟ್ಟನು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅತ್ತೆ ಮಾವ ಸುತ್ತ ಬಳಗವು ಬಂದು ಹತ್ತಿರ ಇದ್ದ ಗೆಳತಿಯರು ಬಂದು ಸತ್ತಾತನು ಹೇಗೆ ಬದುಕಿದನೆಂದು ಆಶ್ಚರ್ಯಪಟ್ಟು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ತಂದೆ ತಾಯಿ ಬಂಧು ಬಳಗವು ಬಂದು ರಂಭೆ ಗೆಳತಿಯರೆಲ್ಲ ಬಂದು ಇಂದು ಸತ್ತಾತನ ಹ್ಯಾಂಗ ಬದುಕಿದನೆಂದು ಸಂಭ್ರಮಾಶ್ಚರ್ಯದಿ ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಏನು ನೋವಿಯನೂತಿ ಏನೇನು ಬಾಗಿಣ ಕೊಟ್ಟೆ ಮಾವಯ್ಯ ಸೊಸೆಯರು ಕೇಳಿದನು. ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ದಿನದಲ್ಲಿ ದಿವಸಿ ಗೌರಿಯ ನೂತೆ ನಾನು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಕಂದ ಸೊಸೆಯನು ಅಂದಣ ನೇರಿಸೆ ಬಂದರು ಬಹಳ ಸಂಭ್ರಮದಲ್ಲಿ. ತಂದೆ ತಾಯಿಗಳ ಹಿಂದಿನ ವಾರ್ತೆ ಕೇಳಿ ಆನಂದದಿ ನಂದಗ ಹರಸಿದನು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಷ್ಟು ಜನರ ಸಹಿತ ಪಟ್ಟಣವನ್ನು ಪಕ್ಕು ಶ್ರೇಷ್ಠ ಸಿಂಹಾಸನವನ್ನೇರಿದನು. ಪಟ್ಟಗಟ್ಟಲು ರಾಜ ಅಷ್ಟು ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರತಿಯ ಬೆಳಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆಯರು ಖಿನ್ನ ಮನದಿ ಪೋಗೆ ಮನ್ನಿಸೆ ಅವರಿಗಾವರಿಸುತ್ತಲಿ ಎನ್ನ ದೈವಕ್ಕೆ ನೀವಿನ್ನೇನು ಮಾಡುವಿರಿ ಅನ್ನುತ್ತ ಅವರ ತೋಷಿಸುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಪತಿವ್ರತ ಸ್ತ್ರೀಯರಿ ಗತಿ ಕ್ರೋಧವಿಲ್ಲೆಂದು ಪೃಥ್ವಿ ಒಳಗಿನ ಜನರು ಪೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವನಾಳಿ ಕ್ಷೀರ ಕ್ಷಿತಿಸೂರ ನರ್ಚಿಸಿ ಗತಿ ಪಡೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಡವಿ ಅರಣ್ಯಕ್ಕಾಗಿ ಕಡೆಯಿಲ್ಲದೆ ರಥವಾಗಿ ಮೃಡ ಪಾರ್ವತಿ ಬಂದು ವರ ಕೊಟ್ಟಳು. ದೃಢ ಮನದಲ್ಲಿ ಪಾರ್ವತಿಯ ನೂತನೋವಿಯ ಪೊಡವಿಯೊಳಗೆಲ್ಲ ಆಗಲಿ ನೋವಿ. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ. ದಿವಸಿಗೌರಿ ವ್ರತಕಥೆ ಹಾಡು ಸಂಪೂರ್ಣ. ಎಲ್ಲರೂ ಕೇಳಿ, ಶೇರ್ ಮಾಡಿ, ನನ್ನ Goa Kannadati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.